The one who fights for our freedom.
ನಮ್ಮ ಪೇರೆಂಟ್ಸ್ ಅಂತ ಹೇಳ್ಬೋದು. ಏಕೆಂದರೆ ಯಾವ ಥರ ಫ್ರೀಡಮ್ ಫೈಟರ್ಸು ಅವ್ರನ್ನ ಜೀವನ ಕಷ್ಟ ಕಷ್ಟದಲ್ಲಿಟ್ಟು ನಮಗೆ ಫ್ರೀ ನಮ್ಗೆ ಫ್ರೀಡಮ್ ಸಿಗ್ಬೇಕಂತ ಇದನ್ನ ಮಾಡಿದ್ದಾರೆ. ಅದೇ ಥರ ನಮ್ಮ ಪೇರೆಂಟ್ಸ್ ಯಾವುದೇ ಒಂದು ಬೇರೆ ರೀತಿಯಿಂದ ಅವರ ಅವರೆಲ್ಲ ಕಷ್ಟ ತಗೊಂಡು ಅವ್ರ ಜೀವನನ ಇದನ್ನ ಮಾಡ್ಕೊಂಡು ನಮ್ಮ ಜೀವನ ಚೆನ್ನಾಗಿರ್ಲ ಅಂತ ಕಷ್ಟಪಡ್ತಿದ್ದಾರೆ.
ನನ್ನ ಪ್ರಕಾರ ಎಲ್ಲ, ನನ್ನ ಪ್ರಕಾರ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಅವ್ರ ಅಪ್ಪ ಅಮ್ಮಂದ್ರೇನೆ ರಿಯಲ್ ಫ್ರೀಡಮ್ ಕೊಟ್ಟಿರುವಂಥ ಪರ್ಸನ್ಸ್ ಆಗಿರ್ತಾರೆ. ಸೊ ಅವರೇ ಇಂಪಾರ್ಟೆಂಟ್. ಸೊ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಅಪ್ಪ ಮತ್ತು ಅಮ್ಮ, because ಸಣ್ಣವರಿದ್ದಾಗಿಂದನೂ ಅವ್ರು ನಮ್ಮನ್ನ ಬೆಳೆಸಿ ಈ ಈ ಮಟ್ಟದವರೆಗೆ ತಂದು ನಮಗೆ ಒಳ್ಳೆ ಶಿಕ್ಷಣ ಕೊಟ್ಟು ಆ, ಒಳ್ಳೆ ಲೈಫನ್ನ ಲೀಡ್ ಮಾಡುವಂತ ಹೇಳ್ಕೊಟ್ಟಿದ್ದು. ಅವರೇ ಪಟ್ಟಂತ ಹಿಂದಿನ ಕಷ್ಟಗಳೆಲ್ಲವೂ ಅವೊಂಥರ ಫ್ರೀಡಮ್ ಫೈಟರ್ಗಿಂತನೂ ಜಾಸ್ತಿನೇ ಅಂತ ಹೇಳ್ಬೋದು.
Uh, I strongly believe it is our parents. No doubt in that. Yes, parents, then come siblings. They are still from day one, you take father, how the next day, how the family has to be happy. Mother, mother grooms us. If the children are going wrong, they ask mother first always.
Freedom fighter in my life is my mom and dad. My dad knows what are my necessities, but my mom knows what actually I require. And if I add few more members, has played and really significant role in my life. The greatest thanks only goes to my sister.
My brother, ನಮ್ಮಣ್ಣ. So he sacrifice his dream for me.
Freedom fighter ಅಂದ್ರೆ ನನ್ನ ತಂದೆ ತಾಯಿಗೆ ಆಶ್ರಯ ಕೊಡ್ತೀನಿ. ಸೊ ಯಾಕೆ ಅನ್ನೋದೊಂದು ಒಂದು ನಮ್ಮ ಕಷ್ಟ ಕಾಲದಲ್ಲಿ, ಸೊ ನಮ್ಮ ಆ, ಒಳ್ಳೆ ಟೈಮಲ್ಲಿ ಎಲ್ಲರೂ ಜೊತೆಲಿ ಇರ್ತಾರೆ, ಬಟ್ ಕೆಟ್ಟ ಸಮಯದಲ್ಲಿ ನಮ್ಮ ಜೊತೆಗೆ ನಮ್ಮ ಹೆಗಲಿಗೆ ಅವರ ಹೆಗಲು ಕೊಟ್ಟು ನಿಲ್ತಕ್ಕಂತ ಇಬ್ಬರೇ ಇಬ್ರು ವ್ಯಕ್ತಿಗಳು ಅಂದ್ರೆ ತಂದೆ ತಾಯಿ ಮಾತ್ರ.